Tejasvi Surya ಯುವ ನಾಯಕ, ನಮಗೆ ಒಳ್ಳೇದೇನೋ ಮಾಡ್ತಾನೆ, ನಾನೇ ಈ ಬ್ಯಾಂಕಿನ ಒಂದು ಉದ್ಧಾರ ಮಾಡೋದು, ಈ ಒಂದು ಸಮಸ್ಯೆನ ಬಗೆಹರಿಸೋದು ನಾನೇ, ಇನ್ಯಾರು ಮಾಡೋದಕ್ಕಾಗಲ್ಲ ಅಂತ ಹೇಳಿ ಅವರು ಬಹಿರಂಗವಾಗಿ ಹೇಳಿದ್ದಾರೆ. ನಮ್ಗೆ ಎಲ್ಲಿ ಸಿಗ್ತಾ ಇದೆ ನ್ಯಾಯ? ಇದೇನಾ ಮೋದಿ ಹಿಂದೂಗಳಿಗೋಸ್ಕರ ಕೊಡ್ತಿರೋಂಥ ಅಚ್ಚೇ ದಿನ್ನು? ಮಠಾಧಿಪತಿಗಳು ಸಹ ಈ ಬ್ಯಾಂಕ್ನಲ್ಲಿ ಬಂದು ಈ ಬ್ಯಾಂಕ್ನಲ್ಲಿ ಹಣ ಇಡಿ ಅಂತ ಹೇಳಿ ನ್ಯಾಯಾಧೀಶರುಗಳು ಬಂದು ಇವತ್ತು ಹೇಳ್ದಂಥದ್ದು.
RBI ಮತ್ತು RCSನ ನಿರ್ಲಕ್ಷ್ಯದಿಂದ ಇದು ಆಚೆಗೆ ಬರಲಿಲ್ಲ. ಜನಗಳಿಗೆ ಇಲ್ಲಿ ಮೋಸ ನಡೀತಾ ಇದೆ ಅನ್ನೋದು ಗೊತ್ತಾಗಲೇ ಇಲ್ಲ.
ನಮ್ಮ ಜೀವನಕ್ಕಾಗುತ್ತೆ ಅಂತ ಹೇಳಿ ಕಳ್ಕೊಂಡು ಬೀದಿಗೆ ಬಂದಿರೋರಿದ್ದಾರೆ, ಗಂಡನ ಕಳ್ಕೊಂಡಿರೋರಿದ್ದಾರೆ, ಮಕ್ಕಳನ್ನ ಕಳ್ಕೊಂಡಿರೋರಿದ್ದಾರೆ.
ಸುಮಾರು 200 ಜನ ಸೀನಿಯರ್ ಸಿಟಿಸನ್ಸು ಪ್ರಾಣ ಕಳ್ಕೊಂಡಿದ್ದಾರೆ.
Tejasvi Surya ಅವರ ಎಲೆಕ್ಷನ್ ಮುಂಚೆ ಸಾಯಿಬಾಬಾ ದೇವಸ್ಥಾನದ ಮುಂದೆ ಒಬ್ಬ ಅಡಿಗೆ ಕೆಲಸ ಮಾಡೋವನು ಭಿಕ್ಷೆ ಬಿಡ್ತಾ ಇದ್ದಾನೆ ದುಡ್ಡು ಹಣ ಇಟ್ಟು ಅಂತ. ಇವತ್ತು ಅವನಿಗೋಸ್ಕರ ಏನ್ ಮಾಡಿದ್ದಾರೆ Tejasvi Surya ಅವರು ಅಂತ ಹೇಳಿ ಬಹಿರಂಗವಾಗಿ ಹೇಳಬೇಕು.
ಅಶ್ವಥ್ ನಾರಾಯಣರವರು ಸುಮಾರು 138 ಕೋಟಿ ರೂಪಾಯಿ ತನಕ ಇಲ್ಲಿ ಸುಸ್ತಿದಾರರಿದ್ದಾರೆ.
2023ರಲ್ಲಿ ಹೇಳಿದ್ರು, ರಾಘವೇಂದ್ರ ಸ್ವಾಮಿ ಮೇಲೆ ಆಣೆ ಮಾಡಿ ನಾನು ಹಣವನ್ನ ನಿಮಗೆ ಕೊಡಿಸ್ತೇನೆ.
BJP ದೊಡ್ಡ ದೊಡ್ಡ ನಾಯಕರ ನಿಕಟವರ್ತಿಗಳು ಈ ಬ್ಯಾಂಕಿನಲ್ಲಿ ದೊಡ್ಡ ದೊಡ್ಡ ಮೊತ್ತದ ಸಾಲ ತಗೊಂಡು ವಾಪಸ್ ಮರುಪಾವತಿ ಮಾಡಿಲ್ಲ.
ಖಾಲಿ ಹಗರಣದ ಬಗ್ಗೆ ಮಾತಾಡ್ತೀರ ಹೊರತು ಸಮಸ್ಯೆಗಳ ಬಗ್ಗೆ ಮಾತಾಡೋ ಅಂತ ತಾಕತ್ತು ದಮ್ಮು ಇಲ್ಲದೆ ಇರೋ ರೀತಿನೆಲ್ಲ ಆಗಿದೆ bjp ಸರ್ಕಾರ.
ಈ ಇನ್ಸ್ಪೆಕ್ಷನ್ನಲ್ಲಿ ಯಾವಾಗಲೂ ಅವರಿಗೆ ಹಗರಣದ ಒಂದು ಮುನ್ಸೂಚನೆ ಕಾಣಿಸ್ಲೇ ಇಲ್ಲ. ಪ್ರತಿಯೊಂದು ಸದನದಲ್ಲಿ, ಪ್ರತಿಯೊಂದು ಅಧಿವೇಶನದಲ್ಲೂ ಈ ರಾಘವೇಂದ್ರ ಬ್ಯಾಂಕಿನ ವಿಷಯವನ್ನು ಎತ್ತಿ ಈ ಬ್ಯಾಂಕಿನ ಹೈಲೈಟ್ ಮಾಡ್ತಾ ಇದ್ದಾರೆ.
ಹಾಗಾದ್ರೆ ಈ ಬ್ಯಾಂಕಿನ ಹಿಂದೆ ಅವ್ಯವಹಾರಿಗಳನ್ನ ಕಾಪಾಡ್ತಾ ಇರೋದು Tejasvi Surya ಅವರೇ ಅಂತ ನೇರವಾಗಿ ಗೊತ್ತಾಗ್ತಾ ಇದೆ.
ಸಾಕಷ್ಟು ಜನ ಕಾಂಗ್ರೆಸ್ ಲೀಡರ್ಸು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಕಾಂಗ್ರೆಸ್ಸಿನ ಒಂದು ಬೆಂಬಲದಿಂದ ಇದುವರೆಗೂ ಈ ವಿಷಯ ಇನ್ನೂ ಕುದೀತಾ ಇದೆ.
ನಮಸ್ಕಾರ, ನನ್ನ ಹೆಸರು ಮಂಜುಳಾ ಅಂತ ಹೇಳಿ. ನಾನು ಈ ರಾಘವೇಂದ್ರ ಬ್ಯಾಂಕ್ನ ಅವ್ಯವಹಾರದಿಂದ ಏನು ಷೇರುದಾರ ಹಾಗೂ ಠೇವಣಿದಾರರ ಸಂಘದ ಜಂಟಿ ಕಾರ್ಯದರ್ಶಿಯಾಗಿದ್ದೇನೆ. ನಾವು 4 ವರ್ಷದಿಂದನೂ ಸಹ ಈ ಹಣಕ್ಕೋಸ್ಕರ ಒದ್ಲಾಡ್ತಾ ಇದ್ದೀವಿ. ಯಾಕಂದರೆ ಈ ಹಣ ನಾವು ಕಷ್ಟಪಟ್ಟಂಥ ಹಣ, ಅದನ್ನು ಇವತ್ತು BJP ಬೆಂಬಲಿಗರು, BJP ನಾಯಕರು, BJPಯ MP, MLA, BJP ಸರ್ಕಾರ ಇವತ್ತು ಅಚ್ಚೇ ದಿನನ್ನು ಕೊಡ್ತೀನಿ ಅಂತ ಹೇಳಿ ಮೋದಿ ಸರ್ಕಾರ ಬಂದಿದೆ, ಅಚ್ಚೇ ದಿನ ಬಂದಿದೆ, ನಾವೆಲ್ಲ ಆರಾಮಾಗಿರ್ತೀವಿ ಅಂತ ಹೇಳಿ ನೀವು ಗಮನಿಸ್ಬೋದು. 2014ರ ನಂತರ ಬ್ಯಾಂಕ್ನಲ್ಲಿ ಹೆಚ್ಚಿನ ಹಣವನ್ನು ಇಟ್ಟಿರೋ ಅಂಥದ್ದು ಯಾಕೆ ಅಂದರೆ ಗುರು ರಾಘವೇಂದ್ರ ಸ್ವಾಮಿಯ ಹೆಸರನ್ನು ಹೇಳಿ ಭಾವನಾತ್ಮಕವಾಗಿ ಜನಗಳನ್ನ ಈ ಬ್ಯಾಂಕ್ನಲ್ಲಿ ತಂದು ಸಿಕ್ಸಿದ್ದಾರೆ. ಇವತ್ತು ಜನಗಳೇನು ಮುಟ್ಟಾಳ್ರಲ್ಲ, ಬೇರೆ ಬ್ಯಾಂಕ್ಗಳಲ್ಲಿ ಒಂದು 50 ಪೈಸಾ ಎಕ್ಸ್ಟ್ರಾ ಜಾಸ್ತಿ ಅಷ್ಟೇ ಈ ಬ್ಯಾಂಕ್ನಲ್ಲಿ ಕೊಡ್ತಾಯಿದ್ರು. ಆದರೂ ಈ ಬ್ಯಾಂಕ್ನಲ್ಲಿ ತೊಗೊಂಬಂದು ಯಾಕೆ ಇಟ್ಟರು ಅಂದರೆ ಗುರು ರಾಘವೇಂದ್ರ ಸ್ವಾಮಿ, Tejasvi Surya ಯುವನಾಯಕ, ನಮಗೆ ಒಳ್ಳೇದೇನೋ ಮಾಡ್ತಾನೆ. ಯಾಕಂದರೆ ನೀವು ಗಮನಿಸ್ಬೋದು, ಬ್ಯಾಂಕಿನ ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ನೀವು ಗರುಡಾಚಾರ ಆಗಿರ್ಬೋದು, ರವಿ ಸುಬ್ರಹ್ಮಣ್ಯ ಆಗಿರ್ಬೋದು, ಮತ್ತು ಅಲ್ಲಿನ ಬ್ರಾಹ್ಮಣ ಸಮುದಾಯದ ಎಲ್ಲ ನಾಯಕರುಗಳು ಮತ್ತು ಅಲ್ಲಿನ ಪದಾಧಿಕಾರಿಗಳು ಇವತ್ತು ಯಾರ್ಯಾರಾಗಿದ್ದಾರೆ ಎಲ್ಲರೂ ಮಠಾಧಿಪತಿಗಳು ಸಹ ಈ ಬ್ಯಾಂಕ್ನಲ್ಲಿ ಬಂದು ಈ ಬ್ಯಾಂಕ್ನಲ್ಲಿ ಹಣ ಇಡಿ ಅಂತ ಹೇಳಿ ನ್ಯಾಯಾಧೀಶರುಗಳು ಬಂದು ಇವತ್ತು ಹೇಳ್ದಂಥದ್ದು ನೀವು ಇವತ್ತು ಎಲ್ಲ ಕಡೆ ನೋಡ್ಬೋದು, ಆಧಾರಗಳಿದೆ ಇದಕ್ಕೋಸ್ಕರ. ಈ ರೀತಿಯಾಗಿ ಜನಗಳನ್ನ ತಂದು ಈ ಬ್ಯಾಂಕ್ನಲ್ಲಿ ಸಿಗಿಸಿ ಹಣ ಲೂಟಿ ಮಾಡೋ ಅಂಥ ಕೆಲಸ ಇವತ್ತು ಈ ಸಮುದಾಯದಿಂದ ಈ ಸಮಾಜಕ್ಕೆ ಆಗಿದೆ. ಆದರೆ ಇವತ್ತು ತುಂಬ ಕಷ್ಟಪಟ್ಟು ಹಣ ಇಟ್ಟು ನಮ್ಮ ಜೀವನಕ್ಕಾಗುತ್ತೆ ಅಂತ ಹೇಳಿ ಕಳ್ಕೊಂಡು ಬೀದಿಗೆ ಬಂದಿರೋರಿದ್ದಾರೆ, ಗಂಡನ ಕಳ್ಕೊಂಡಿರೋರಿದ್ದಾರೆ, ಮಕ್ಕಳನ್ನ ಕಳ್ಕೊಂಡಿರೋರಿದ್ದಾರೆ. ಬೀದಿನಲ್ಲಿ ಭಿಕ್ಷೆ ಬೇಡ ಅಂತ ವಿಷಯನೂ ಸಹ ಚುನಾವಣೆ ಮುಂಚೆ ಇದು ಟ್ರೋಲ್ ಆಯಿತು. Tejasvi Surya ಅವರ ಎಲೆಕ್ಷನ್ ಮುಂಚೆ ಸಾಯಿಬಾಬಾ ದೇವಸ್ಥಾನದ ಮುಂದೆ ಒಬ್ಬ ಅಡಿಗೆ ಕೆಲಸ ಮಾಡೋನು ಭಿಕ್ಷೆ ಬಿಡ್ತಾ ಇದ್ದಾನೆ ದುಡ್ಡು ಹಣ ಇಟ್ಟು ಅಂತ. ನಾನು ಕೇಳೋದು ಒಂದೇ ಪ್ರಶ್ನೆ, ನೀವು ಹಿಂದೂಗಳನ್ನ ಉದ್ಧಾರ ಮಾಡ್ತೀವಿ ಅಂತ ಹೇಳಿ ಇವತ್ತು ರಾಜಕಾರಣ ಮಾಡಿಕೊಂಡು ಬ್ಯಾನರ್ ಹಾಕ್ಕೊಳ್ಳೋ ಅಂಥವ್ರು ಇವತ್ತು ಒಬ್ಬ ಹಿಂದೂ ಆಗಿ, ಒಬ್ಬ ಬ್ರಾಹ್ಮಣ ಆಗಿ ಇವತ್ತು ಸಾಯಿಬಾಬಾ ಮುಂದೆ ದೇವಸ್ಥಾನದ ಮುಂದೆ ಇವತ್ತು ಭಿಕ್ಷೆ ಬೇಡ್ತಾನೆ ಅಂತ ಹೇಳಿ ನಾವು 3 ತಿಂಗಳ ಮುಂಚೆನೆ ಚುನಾವಣೆ ಮುಂಚೆ ನಿಮಗೆ ತೋರ್ಸಾಗಿದೆ. ಇವತ್ತು ಅವನಿಗೋಸ್ಕರ ಏನು ಮಾಡಿದ್ದಾರೆ Tejasvi Surya ಅವರು ಅಂತ ಹೇಳಿ ಬಹಿರಂಗವಾಗಿ ಹೇಳಬೇಕು. ಇವತ್ತು ವಾಲ್ಮೀಕಿ ಹಗರಣ ಆಗಿದೆ ಅಂಥೇಳಿ ED ಅವರು ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ನೀವು ತನಿಖೆ ಮಾಡೋ ಅಂಥದ್ದು ನಮಗೆ, ನಾವು ಸಾಮಾನ್ಯ ಮಹಿಳೆ, ನಾವು ಇವತ್ತು ಸಾಮಾನ್ಯವಾಗಿ ಒಂದು ಸರಳವಾಗಿ ಜೀವನ ಮಾಡ್ಕೊಂಡು ಬಂದಂಥವ್ರಿಗೆ ನಮ್ಗೆ ಇವತ್ತು ಅನುಮಾನ ವ್ಯಕ್ತ ಆಗಿದೆ. ಏನಂದರೆ ಇಡೀ ಇರೋದೇ ಭ್ರಷ್ಟಾಚಾರ ಮಾಡೋರನ್ನ ಇವತ್ತು ಶೋಷಣೆ ಆಗಿ ನಮ್ಮ ಮೇಲೆ ಶೋಷಣೆ ಆಗತ್ತೆ. ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ ಅವ್ರಿಗೆ ಇವರು ಬೆಂಗಾವಲಾಗಿ ನಿಲ್ತಾ ಇದ್ದಾರೆ. Tejasvi Surya ಅವರು ಬಹಿರಂಗವಾಗಿ 2023ರಲ್ಲಿ ಹೇಳಿದ್ರು, ರಾಘವೇಂದ್ರ ಸ್ವಾಮಿ ಮೇಲೆ ಆಣೆ ಮಾಡಿ ನಾನು ಹಣವನ್ನು ನಿಮಗೆ ಕೊಡಿಸ್ತೇನೆ, ಫಿನ್ಟೆಕ್ ಕಂಪ್ನಿ ಬಂದಿದೆ, PPT ready ಇದೆ ಅಂತ ಹೇಳಿ. ಆದರೆ ಇವತ್ತು ಅದನ್ನು ಅಲ್ಲಗಳೆದು ಜನಗಳನ್ನ ಒಂದು ವಿಶ್ವಾಸಕ್ಕೆ ತಗೊಂಡು ಮತ್ತೆ MP ಆಗಿದ್ದಾರೆ. ಇವತ್ತು ಮತ್ತೆ ಆ ಒಂದು ಸಭೆಯಲ್ಲೂ ಹೇಳಿದ್ರು, ನಾನೇ ಈ ಬ್ಯಾಂಕಿನ ಒಂದು ಉದ್ಧಾರ ಮಾಡೋದು, ಈ ಒಂದು ಸಮಸ್ಯೆನ ಬಗೆಹರಿಸೋದು ನಾನೇ, ಇನ್ಯಾರು ಮಾಡೋದಕ್ಕಾಗಲ್ಲ ಅಂತ ಹೇಳಿ ಅವರು ಬಹಿರಂಗವಾಗಿ ಹೇಳಿದ್ದಾರೆ. ಹಾಗಾದರೆ ಈ ಬ್ಯಾಂಕಿನ ಹಿಂದೆ ಅವ್ಯವಹಾರಿಗಳನ್ನ ಕಾಪಾಡ್ತಾ ಇರೋದು Tejasvi Surya ಅವರೇ ಅಂತ ನೇರವಾಗಿ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ದಯವಿಟ್ಟು ನೀವು ಏನು ಮಾಡಬೇಕು ಅಂತಿದ್ದೀರಾ ದಯವಿಟ್ಟು ಬೇಗ ಮಾಡಿ ಮುಗಿಸಿ. ಯಾಕೆಂದರೆ ಅಡ್ಮಿನಿಸ್ಟ್ರೇಟರು, ಸ್ಟಾಫು ಅಂತೇಳಿ ನಾವಿಟ್ಟಿರೋ ಅಂಥ ದುಡ್ಡಿಂದ ಅವ್ರು ಸಂಬಳ ತಗೋತಿದ್ದಾರೆ, ನಾವು ಬೀದಿಗೆ ಬಂದು ನಿಂತಿದ್ದೀವಿ, ನಮ್ಗೆ ಎಲ್ಲಿ ಸಿಗ್ತಾ ಇದೆ ನ್ಯಾಯ? ಇದೇನಾ ಮೋದಿ ಹಿಂದೂಗಳಿಗೋಸ್ಕರ ಕೊಡ್ತಿರೋ ಅಂಥ ಅಚ್ಚೇ ದಿನ್ನು? ಇವತ್ತು ಸದನದಲ್ಲಿ ಎಷ್ಟು ಸಮಸ್ಯೆಗಳಿದೆ, ಮಳೆ ಹಾನಿಯಾಗಿದೆ, ರೈತರು ಬೀದಿಗೆ ಬಂದಿದ್ದಾರೆ, ರಸ್ತೆಗಳ ಓಡಾಡೋಕ್ಕಾಗ್ತಿಲ್ಲ, ಇಷ್ಟೆಲ್ಲ ಸಮಸ್ಯೆಗಳಿದ್ರು ಏನು ತಲೆ ಕೆಡಿಸ್ಕೊಳ್ಳದೆ ಇವತ್ತು BJP ನಾಯಕರು ಖಾಲಿ ಹಗರಣದ ಬಗ್ಗೆ ಮಾತಾಡ್ತೀರ ಹೊರತು ಸಮಸ್ಯೆಗಳ ಬಗ್ಗೆ ಮಾತಾಡೋ ಅಂಥ ತಾಕತ್ತು ದಮ್ಮು ಇಲ್ಲದೆ ಇರೋ ರೀತಿನೆಲ್ಲ ಆಗಿದೆ BJP ಸರ್ಕಾರ. ಅವರು ಮಾಡಿದ್ದನ್ನ 1000 ಸರಿ ಹೇಳ್ಕೊಂಡು ಸುಳ್ಳನ್ನ ಸತ್ಯ ಮಾಡೋ ಅಂಥದ್ದು ನಡೀತಾ ಇದೆ. ಹಾಗಾಗಿ ದಯವಿಟ್ಟು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ.
ನನ್ನ ಹೆಸರು ಹರೀಶ್ ಅಂತ. ಶ್ರೀ ಗುರು ರಾಘವೇಂದ್ರ ಸಹಕಾರ ಬ್ಯಾಂಕ್ ಷೇರುದಾರರ ಮತ್ತು ಠೇವಣಿದಾರರ ಹಿತರಕ್ಷಣಾ ವೇದಿಕೆಯ ಪ್ರಧಾನ ಕಾರ್ಯದರ್ಶಿ. ತಮಗೆಲ್ಲ ತಿಳಿದಿರುವಂತೆ ಕಳೆದ 4.5 ವರ್ಷದಿಂದ ಈ ಬ್ಯಾಂಕು ಒಂದು ಹಗರಣಯುಕ್ತವಾಗಿ RBIನಿಂದ ನಿರ್ಬಂಧ ಹೊಂದಿದೆ. 4.5 ವರ್ಷದಿಂದ ನಾವು ನಮ್ಮ ಡಿಪಾಸಿಟರ್ಸು ಯಾರ್ಯಾರು ಇಲ್ಲಿ ಹಣ ಇಟ್ಟಿದ್ವಿ, ಇವ್ರು ಯಾರಿಗೂ ಹಣದ ಆಕ್ಸೆಸ್ ಏನಿದೆ ಅದು ಕಳ್ಕೊಂಡ್ಬಿಟ್ಟಿದ್ವಿ. ನಮ್ಮ ಹಣ ಅಲ್ಲೇ ಉಳ್ಕೊಂಡ್ಬಿಟ್ಟಿದೆ. ಮತ್ತೆ ಮುಂದೆ ಇದು ವಾಪಸ್ ಬರುತ್ತೋ ಇಲ್ವೋ ಅನ್ನುವಂಥ ಯಾವುದೇ ಮುನ್ಸೂಚನೆಗಳು ಇನ್ನು ಕಾಣಿಸ್ತಾ ಇಲ್ಲ. RBIನಿಂದ ಲೈಸೆನ್ಸ್ ಹೊಂದಿರೋದಲ್ಲದೆ ಇದು RBIನವರು ಅದನ್ನು ಪೀರಿಯಾಡಿಕ್ ಆಗಿ ಇನ್ಸ್ಪೆಕ್ಷನ್ ನಡೆಸ್ತಾ ಇದ್ರು. ಈ ಇನ್ಸ್ಪೆಕ್ಷನ್ನಲ್ಲಿ ಯಾವಾಗ್ಲೂ ಅವರಿಗೆ ಹಗರಣದ ಒಂದು ಮುನ್ಸೂಚನೆ ಕಾಣಿಸ್ಲೇ ಇಲ್ಲ. ಈ ಹಗರಣ ಏನಿದೆ ಮೇಲಕ್ಕೆ ಬರಲೇ ಇಲ್ಲ, ಇದು ಯಾರಿಗೂ ಕಂಡುಹಿಡಿಯೋಕ್ಕೆ ಆಗಿಲ್ಲ, ಯಾವುದೇ ತನಿಖೆ ನಡೆಸಲಿಲ್ಲ. ಮತ್ತು ಈ ಬ್ಯಾಂಕಿನ ಆಡಳಿತ ಮಂಡಳಿ ಏನಿದೆ ಅದು ಯಾವ ಒಂದು ಇಂದ್ರಜಾಲ ಮಹೇಂದ್ರಜಾಲ ನಡೆಸಿತ್ತೋ ಗೊತ್ತಿಲ್ಲ. ಈಗ ಮತ್ತು ಅದರ ಜೊತೆಗೆ ಈ RBI ಮತ್ತು RCSನ ನಿರ್ಲಕ್ಷ್ಯದಿಂದ ಇದು ಆಚೆಗೆ ಬರಲಿಲ್ಲ. ಜನಗಳಿಗೆ ಇಲ್ಲಿ ಮೋಸ ನಡೀತಾ ಇದೆ ಅನ್ನೋದು ಗೊತ್ತಾಗಲೇ ಇಲ್ಲ. ಹಾಗಾಗಿ ಜನ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಒಂಚೂರು ನ್ಯಾಷನಲೈಸ್ಡ್ ಬ್ಯಾಂಕ್ಗಿಂತ ಒಂದು 0.5%, 1% ಹೆಚ್ಚಿನ ಬಡ್ಡಿ ಕೊಡ್ತಾ ಇದ್ದಿದ್ದರಿಂದ ಪರ್ಟಿಕ್ಯುಲರ್ಲಿ ಸೀನಿಯರ್ ಸಿಟಿಸನ್ಸು, ಈ ರಿಟೈರ್ ಆಗಿರ್ತಕ್ಕಂಥವ್ರು ಮತ್ತು ಈ ರಿಟೈರ್ಮೆಂಟ್ ಬೆನಿಫಿಟ್ಸನ್ನೆಲ್ಲ ತೊಗೊಂಬಂದು ಇಲ್ಲಿ ದುಡ್ಡಿಟ್ಟು ಒಂದು ನಾಲ್ಕು ಕಾಸು ಬರುತ್ತೇನೋ ಅನ್ನೋಂಥ ಒಂದು ಅವರ ಒಂದು ಮೆಡಿಕಲ್ ಖರ್ಚಿಗಿರ್ಬೋದು ಅಥವಾ ಮನೆಯಲ್ಲಿ ಬೇರೆ ಬೇರೆ ಖರ್ಚುಗಳು ಇರುತ್ತಲ್ವ ವಯಸ್ಸಾದವ್ರಿಗೆಲ್ಲರಿಗೂ, ಆ ಖರ್ಚಿಗೆ ಆಗತ್ತೆ ಅಂತ ಹೇಳಿ ಇಲ್ಲಿ ಸುಮಾರು ಜನ ಸೀನಿಯರ್ ಸಿಟಿಸನ್ಸು ಇಲ್ಲಿ ದುಡ್ಡಿಟ್ರು. ಆದರೆ ಈ ಹಗರಣ ಆಚೆಗೆ ಬಂದಾಗಿಂದ, ಈ ನಿರ್ಬಂಧ ಹೇರಿದಾಗಿಂದ ಸುಮಾರು 200 ಜನ ಸೀನಿಯರ್ ಸಿಟಿಸನ್ಸು ಪ್ರಾಣ ಕಳ್ಕೊಂಡಿದ್ದಾರೆ. ಯಾಕೆಂದರೆ ಅವರಿಗೆ ವೈದ್ಯಕೀಯ ವ್ಯವಸ್ಥೆ ಆಗಲಿಲ್ಲ, ಕೆಲವರಿಗೆ ಹಣದ ಕೊರತೆಯಿಂದ ಈ ವೈದ್ಯಕೀಯ ವ್ಯವಸ್ಥೆ ಆಗಲಿಲ್ಲ ಅಥವಾ ಔಷಧಿ ತೊಗೊಳಕ್ಕಾಗಲಿಲ್ಲ. ಹೀಗೆ ಬೇಕಾದಷ್ಟು ಪ್ರಾಬ್ಲಮ್ಗಳಿಂದ ಸುಮಾರು ಒಂದು 250 ಜನ ಇಲ್ಲಿವರೆಗೂ 4.5 ವರ್ಷದಲ್ಲಿ 250 ಜನ ಸತ್ತಿದ್ದಾರೆ ಡಿಪಾಸಿಟರ್ಸು. ಆದರೆ ಇದು ಯಾವ ಈಗ ಈ ಡಿಪಾಸಿಟರ್ಸ್ಗೆ ಆಗ್ತಾ ಇರ್ತಕ್ಕಂಥ ಯಾವುದೇ ತೊಂದರೆಯನ್ನು ಗಮನಿಸದೆ ಸರ್ಕಾರಗಳು, ಅದರಲ್ಲೂ ಹಿಂದೆ ಇದ್ದಂತಹ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಒಂದೇ ಪಕ್ಷದಲ್ಲಿದ್ದರಿಂದ ಇವರು ಒಂದು ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೆ ಸಾಕಷ್ಟು ಅವಕಾಶಗಳಿತ್ತು. ಆದರೆ ಅದನ್ನು ಅವರು ಮಾಡಲಿಲ್ಲ. ಯಾಕೆ ಅನ್ನೋದು ಇದುವರೆಗೂ ಒಂದು ಮರೀಚಿಕೆಯಾಗಿದೆ. ಕೆಲವೊಂದು ಡಿಫಾಲ್ಟರ್ಸು BJPಯ ನಿಕಟವರ್ತಿಗಳಾಗಿದ್ದರಿಂದ ಅವರ ಈ ಹಗರಣವನ್ನು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಮತ್ತು ತನಿಖೆಯನ್ನು ಸೀರಿಯಸ್ ಆಗಿ ನಡೆಸಲಿಲ್ಲ ಅನ್ನೋದು ನಮ್ಮ ಊಹೆ. ಒಬ್ಬ MLC ಆಗಿದ್ದಂಥವ್ರು, ಮಾಜಿ MLC ಆಗಿದ್ದಂಥ ಅಶ್ವಥ್ ನಾರಾಯಣರವರು ಸುಮಾರು 138 ಕೋಟಿ ರೂಪಾಯಿ ತನಕ ಇಲ್ಲಿ ಸುಸ್ತಿದಾರರಿದ್ದಾರೆ. ಹಾಗೆ ಇನ್ನು ಸಾಕಷ್ಟು ಜನ BJP ದೊಡ್ಡ ದೊಡ್ಡ ನಾಯಕರ ನಿಕಟವರ್ತಿಗಳು ಈ ಬ್ಯಾಂಕಿನಲ್ಲಿ ದೊಡ್ಡ ದೊಡ್ಡ ಮೊತ್ತದ ಸಾಲ ತಗೊಂಡು ವಾಪಸ್ ಮರುಪಾವತಿ ಮಾಡಿಲ್ಲ. ಸೊ ಇದು ಒಂದು ಇವರ ಒಂದು ದಿವ್ಯ ನಿರ್ಲಕ್ಷ್ಯಕ್ಕೆ ಇದೊಂದು ಕಾರಣ ಇರ್ಬೋದು ಅಂತ ನಮ್ಮ ಒಂದು ಊಹೆ. RBIನವ್ರು ಮನಸ್ಸು ಮಾಡಿದ್ರೆ ಈ ಬ್ಯಾಂಕ್ನ ಪುನಶ್ಚೇತನಗೊಳಿಸ್ಬೋದು. ಸರಿಯಾದ ರೀತಿಯಲ್ಲಿ ಈಗ ಹೇಗೂ ತನಿಖೆಯ ಒಂದು ಜವಾಬ್ದಾರಿ CBI ತೊಗೊಂಡಿದೆ. ಸೊ CBIನವರು ಸರಿಯಾದ ಮಟ್ಟದಲ್ಲಿ ತನಿಖೆ ನಡೆಸಿದಾಗ ಈ ಹಣದ ಒಂದು ಏನು ಹಣ ಎಲ್ಲೆಲ್ಲಿ ಹೋಗಿದೆ ಅನ್ನೋದನ್ನು ಕಂಡಿಡಿದಾಗ ಇದನ್ನು ಖಂಡಿತವಾಗಿ ಆ ಹಣ ವಾಪಸ್ ತಗೊಂಬಂದು ಡಿಪಾಸಿಟರ್ಸಿಗೆ ವಾಪಸ್ ಕೊಡುವಂಥ ಒಂದು ವ್ಯವಸ್ಥೆ ಆಗಬಹುದು. ಆದರೆ ಕೇಂದ್ರ ಸರ್ಕಾರ ಇದುವರೆಗೂ ಒಂದು ಇಚ್ಛಾಶಕ್ತಿ ತೋರಿಸಿಲ್ಲ, ಮುಂದೆ ತೋರಿಸ್ಬೋದು ಅನ್ನುವಂತಹ ಒಂದು ಊಹೆ ನಮಗಿದೆ ಅಥವಾ ಒಂದು ಆಶಾಭಾವ ಇದೆ. ಆದರೆ ಈ ಆಶಾಭಾವ, ನಮ್ಮ ಒಂದು ಆಶಾಭಾವ ಏನು ಅದು ತಳಮಟ್ಟದಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಹೇಳಿದ್ರೆ ನಮ್ಮ ಡಿಪಾಸಿಟರ್ಸ್ಗಳೆಲ್ಲರೂ ಒಂದು ಉಗ್ರವಾದ ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೀವಿ. ಬ್ಯಾಂಕಿನ ಆಡಿಟ್ ರಿಪೋರ್ಟಿನ ಪ್ರಕಾರ ಸುಮಾರು 2,500 ಕೋಟಿಯಿಂದ ಹೆಚ್ಚು, ಸುಮಾರು 2,600 ಕೋಟಿ ರೂಪಾಯಿ ತನಕ ಜನಗಳ ದುಡ್ಡಿದೆ ಅನ್ನೋದು ಆಡಿಟ್ ರಿಪೋರ್ಟಿನ ಪ್ರಕಾರ ಇದೆ. ಜೊತೆಗೆ 1,700ರಿಂದ 1,800 ಕೋಟಿ ರೂಪಾಯಿ ತನಕ ಸಾಲ ಕೊಟ್ಟಿದ್ದಾರೆ. ಈ RBIನ ರಿಪೋರ್ಟಿನ ಪ್ರಕಾರ ಈ ಕೊಟ್ಟಿರ್ತಕ್ಕಂಥ ಯಾವ್ದು ಸಾಲನೂ ವಸೂಲಾಗದ ಸಾಲ ಅಂತ ಒಂದು ನಿಗದಿ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಸಾಲ ಏನು ಕೊಟ್ಟಿದ್ದಾರೆ ಅದು ವಾಪಸ್ ಬರೋದಿಲ್ಲ ಅನ್ನುವಂಥದ್ದು, ಮತ್ತು ಇದು ಅದಕ್ಕೆ ಸರಿಯಾಗಿ ಅಡಮಾನಗಳನ್ನ ಇಟ್ಕೊಂಡಿಲ್ಲ, ಅಂದರೆ ಸೆಕ್ಯೂರಿಟಿಗಳನ್ನ ಸರಿಯಾಗಿ ಇಟ್ಕೊಂಡಿಲ್ಲ ಅನ್ನುವಂಥದ್ದನ್ನು ಒಂದು ಮಾಹಿತಿ ನಮಗೆ ಬರ್ತಾ ಇದೆ. ಬ್ಯಾಂಕ್ ಇದ್ದಿದ್ದು ಬಸವನಗುಡಿನಲ್ಲಿ ಇದ್ದಿದ್ದರಿಂದ ಇದರ ಶಾಸಕರು BJP ಶಾಸಕರಾದಂಥ ರವಿ ಸುಬ್ರಹ್ಮಣ್ಯ ಅವರು, ಮತ್ತು ಸಂಸದರು bengaluru ದಕ್ಷಿಣ ಕ್ಷೇತ್ರದ ಸಂಸದರು ಅದು Tejasvi Surya ಇವರು. ಇವರಿಬ್ಬರ ಹತ್ರ ನಾವು ಆಲ್ಮೋಸ್ಟ್ ಪ್ರತಿದಿನ ಒಂದೊಂದು ಸತಿ ಹೋಗಿ ಬರ್ತಾ ಇದ್ವಿ, ಅಥವಾ ವಾರಕ್ಕೊಂದ್ಸತಿ ಅಥವಾ 15 ದಿನಕ್ಕೊಂದ್ಸತಿ ಹೋಗ್ತಾನೆ ಇದ್ವಿ. ಅವರು ಈ ಇದು ಮಾಡ್ತೀವಿ, ಒಂದು ಅದು ಮಾಡಿಸ್ತಾ ಇದ್ದೀವಿ, ಇದು ಮಾಡಿಸ್ತಾ ಇದ್ದೀನಿ, ಆ ತನಿಖೆ ಮಾಡಿಸ್ತಾ ಇದ್ದೀವಿ, ಈ ತನಿಖೆ ಮಾಡಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರು. ಅಯ್ಯೋ, ವರ್ಸ್ಟ್ ಕಮ್ ವರ್ಸ್ಟ್, ನಾನು ನಿಮಗೆ ಇದನ್ನು ಕೊಡಿಸಿಸ್ಬಿಡ್ತೀನಿ, ಯಾವ ಬ್ಯಾಂಕ್ ಯಾವುದಾದ್ರೂ ಒಂದು ಫಂಡಿಂದ ನಾವು ಡೈವರ್ಟ್ ಮಾಡಿ ಇಲ್ಲಿ ದುಡ್ಡು ಹಾಕಿಸ್ಬಿಟ್ಟು ನಿಮ್ಗೆ ಇದು ಮಾಡಿಸ್ತೀವಿ ಮತ್ತು ಈ ರೀತಿ ಸಾಕಷ್ಟು ಭರವಸೆಗಳನ್ನು ಕೊಟ್ಟರು. ಯಾವುದೇ ಭರವಸೆ ಈಡೇರಿಸಲಿಲ್ಲ. ಪ್ರತಿಯೊಂದು ಸದನದಲ್ಲಿ, ಪ್ರತಿಯೊಂದು ಅಧಿವೇಶನದಲ್ಲೂ ಈ ರಾಘವೇಂದ್ರ ಬ್ಯಾಂಕಿನ ವಿಷಯವನ್ನು ಎತ್ತಿ ಈ ಬ್ಯಾಂಕಿನ ಹೈಲೈಟ್ ಮಾಡ್ತಾ ಇದ್ದಾರೆ. ಮತ್ತು ಹೊರಗಡೆ ರಸ್ತೆಯಲ್ಲಿ ನಾವು ಹೋರಾಟ ಮಾಡೋದಕ್ಕೂ ಸಾಕಷ್ಟು UB Venkateshwar ಇರ್ಬೋದು, ಡಾಕ್ಟರ್ ಶಂಕರ್ ಗುಹಾ ಅವರು ಇರ್ಬೋದು, ಈ ರೀತಿ ಸಾಕಷ್ಟು ಜನ ಕಾಂಗ್ರೆಸ್ ಲೀಡರ್ಸು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಕಾಂಗ್ರೆಸ್ಸಿನ ಒಂದು ಬೆಂಬಲದಿಂದ ಇದುವರೆಗೂ ಈ ವಿಷಯ ಇನ್ನೂ ಕುದೀತಾ ಇದೆ. ಈ ಮುಂದಿನ ನಡೆ ಇದೇನೆ, ಈಗ ರಾಜ್ಯ ಸರ್ಕಾರ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ ಇರ್ಬೋದು, ನಮ್ಮ ಠೇವಣಿದಾರರ ಹಣ ವಾಪಸ್ ಬರುವಂಥ ವ್ಯವಸ್ಥೆ ಮಾಡುವಲ್ಲಿ ಇಲ್ಲಿ ತನಕ ವಿಫಲಗೊಂಡಿದೆ. ಇನ್ನು ಮುಂದೆ ಇದರ ಬಗ್ಗೆ ಸೀರಿಯಸ್ ಕ್ರಮ ತಗೊಂಡು ಡಿಪಾಸಿಟರ್ಸ್ಗಳಿಗೆ ಹಣ ವಾಪಸ್ ಆಗುವಂಥ ವ್ಯವಸ್ಥೆ ಮಾಡಬೇಕು. ಇಲ್ಲದಿದ್ದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸ್ತೀವಿ ಅನ್ನುವಂಥದ್ದೊಂದು ಖಂಡಿತ ನಾನು ಹೇಳೇ ಹೇಳ್ತೀನಿ.
ರಂಗನಾಥ್ ಅಂತ ರಿಸರ್ವ್ ಬ್ಯಾಂಕ್ ಆಫೀಸರ್ ಆಗಿ ರಿಟೈರ್ ಆಗಿದ್ದೀನಿ. By the then board of management and directors and including staff also, they have cheated and they have done the massive fraud which nobody could detect. ಯಾರಿಗೂ ಪಕ್ಕದ ಮನೆಯವರು ಇರೋರು ಕೂಡ ಅಲ್ಲಿ ಡೆಪಾಸಿಟ್ ಮಾಡಿದ್ದಾರೆ, ಪಕ್ಕದ ಮನೆಯವ್ರಿಗೆ ಗೊತ್ತಾಗಿಲ್ಲ. ಸಿಸ್ಟಮ್ ಆಗಿ ಆಗಿನ CEO ಮತ್ತು ಮ್ಯಾನೇಜ್ಮೆಂಟು ಬೋರ್ಡ್ ಆಫ್ ಡೈರೆಕ್ಟರ್ಸು ಮಾಡಿದ್ದಾರೆ. ನಂದು ಕೂಡ ಒಂದು 40 ಲಕ್ಷ ಇನ್ವೆಸ್ಟ್ಮೆಂಟ್ ಇದೆ. ನಾನೀಗ ಈ ಮೂಲಕ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾನ ಏನು ರಿಕ್ವೆಸ್ಟ್ ಮಾಡ್ಕೋತೀನಿ ಅಂತಂದರೆ, because ನಾನು ರಿಸರ್ವ್ ಬ್ಯಾಂಕ್ ಆಫೀಸರ್ ರಿಟೈರ್ ಆಗಿದ್ದರಿಂದ ನಾನು I cannot accuse or allegate Reserve Bank of India, number one. And ಈಗ ಅಲ್ಟಿಮೇಟ್ ಇದನ್ನು ಇಂಪ್ರೂವ್ ಮಾಡಬೇಕು, ರಿವೈವ್ ಮಾಡಬೇಕು ಅಂತಂದರೆ it is possible only in the hands of RBI, Global Trust Bank ಮತ್ತು ಎಸ್ ಬ್ಯಾಂಕು ಮರ್ಜ್ ಆಗಿರೋದು, but for Reserve Bank of India only. ಅದಕ್ಕೆ ಈ ಬ್ಯಾಂಕು ಕೂಡ ಅವರು ಮರ್ಸಿ ತೋರಿಸ್ಬಿಟ್ಟು ಕಮರ್ಷಿಯಲ್ ಬ್ಯಾಂಕ್ ಜೊತೆ ಮರ್ಜ್ ಮಾಡ್ಬೋದು ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ರಿಕವರಿ ಕಮಿಟಿ ಅಂತ ಮಾಡಿದ್ರೆ ಜಾಯಿಂಟಾಗಿ ವರ್ಕ್ ಮಾಡ್ಬೋದು. ಮತ್ತು ಇದು ಏನು ನಡೀತಾ ಇದೆ ರಾಘವೇಂದ್ರ ಬ್ಯಾಂಕಲ್ಲಿ ಒಳಗಡೆ ವ್ಯವಹಾರ ಟ್ರಾನ್ಸ್ಪರೆಂಟ್ ಆಗಿಲ್ಲ, ನಮಗೇನು ಗೊತ್ತಾಗ್ತಾ ಇಲ್ಲ, ಸ್ಟೇಟಸ್ ಗೊತ್ತಾಗ್ತಾ ಇಲ್ಲ. If they are able to form the recovery cell or the advisory committee, ಇದು ಸ್ವಲ್ಪ ಹೆಲ್ಪಾಗಿ ನಮಗೆ ಸ್ಟೇಟಸ್ ಏನು ಅಂತ ಗೊತ್ತಾಗುತ್ತೆ. ಇವತ್ತು ಅಲ್ಲಿರೋ ಒಳಗೆ ನಾಲ್ಕೇ ಜನ ಏನು ಕಲೆಕ್ಷನ್ ಆಗ್ತಿದೆ, ಏನು ಕಲೆಕ್ಷನ್ ಆಗ್ತಿಲ್ಲ, ಯಾವ ರಿಪೋರ್ಟು ಬರ್ತಾ ಇಲ್ಲ. RBI ಹೇಳುತ್ತೆ, RBI meeting ಕರೆಯುತ್ತೆ, ಸಿಸ್ಟಮಾಗಿ ಕರೀತಾರೆ RBI meeting. ರೀಸೆಂಟಾಗಿ ಕೂಡ ಅಟೆಂಡ್ ಮಾಡಿದ್ದೆ, ಚೆನ್ನಾಗಿ ಮಾತಾಡಿ ಕಳಿಸ್ತಾರೆ. ನಮಗೆ RBI monitoring ಆಗ್ತಾ ಇದೆಯೋ ಅನ್ನೋದು ಗೊತ್ತಾಗ್ತಾ ಇಲ್ಲ ನಮಗೆ. ಅಲ್ಲಿ ಟೈಟಲ್ ಡೀಡ್ಸ್ ಇದೆಯೋ ಇಲ್ವೋ ಅನ್ನೋದೇ ಗೊತ್ತಿಲ್ಲ. ಇದಕ್ಕೆ ಒಬ್ಬ ಬೆಸ್ಟು ಸಿವಿಲ್ ಅಡ್ವೊಕೇಟ್ನ ಗೊತ್ತು ಮಾಡ್ಬೇಕು ಅವರು. ಇದೆಲ್ಲ ಜವಾಬ್ದಾರಿ ಅಡ್ಮಿನಿಸ್ಟ್ರೇಟರ್ ಮೇಲಿದೆ. Administrator should take interest and ಇದನ್ನು Reserve Bank of India close ಆಗಿ ಮಾನಿಟರ್ ಮಾಡಬೇಕು ಅಂತ ಈ ಮೂಲಕ I am requesting Reserve Bank of India.